ಇದು ಬಂದು ಬಾಲ್ ಪೂಲ್ ಅಂತ. ಈ ಸಾಕಷ್ಟು ಪೇರೆಂಟ್ಸ್ಗೆ ಮಕ್ಕಳು ಎಲ್ಲಾದ್ರೂ ಈಚೆ ಕಡೆ ಹೊಂಡೋಗ್ಬಿಡ್ತಾರೆ ಅಂತ. ದೊಡ್ಡದು ಮಲ್ಟಿಪ್ಲೇ ಸ್ಟೇಷನ್ ಅಂತ ನಾವ್ ಹೇಳ್ತೀವಿ. ಇದು ಮೇಜರ್. ಇದರಲ್ಲಿ ಇವನ್ ನಾವು ಡಿಸೈನ್ ಮಾಡೋದು ಮಕ್ಳಿಗೆ. Straight from the scratch metal ತಂದು, ಮೆಟಲ್ ನ ಕಟಿಂಗ್ ಮಾಡಿ, ವೆಲ್ಡಿಂಗ್ ಮಾಡಿ, ಫ್ಯಾಬ್ರಿಕೇಟ್ ಮಾಡಿ, ಪೌಡರ್ ಕೋಟ್ ಮಾಡಿ ನಾವೇ ಮಾಡ್ಕೊಡೋದ್ರಿಂದ ಯಾವುದೇ ರೀತಿ ಕಸ್ಟಮೈಸ್ಡ್ ಪ್ಲೇ ಗ್ರೌಂಡ್ ಐಟಮ್ಸ್ ಬೇಕಂದ್ರೂ ನೀವು ನಮ್ಮ ಹತ್ರ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Public News 24x7 Kannada channel. So ನನ್ನ ಹೆಸರು ವೆಂಕಟೇಶ್ ಅಂತ. ನಾನು ಇವತ್ತು ಎಲ್ಲಿದ್ದೀನಿ ಅಂದ್ರೆ Peenya ಸೆಕೆಂಡ್ ಸ್ಟೇಜ್ ಇರುವ Quality Fiber and Plastic Products ಹತ್ರ ಬಂದಿದ್ದೀವಿ. ಬನ್ನಿ, ನಮ್ಮ ಓನರ್ ಹತ್ರ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ HK ಅಂತ ಹೇಳಿ. ನಮ್ಮ ಕಂಪ್ನಿ ಒಂದು Quality Fiber and Plastic Product, Peenya second stage ಅಲ್ಲಿ ಇದೆ, Byraveshwara Industrial Estate ಅಲ್ಲಿ ಇದೆ.
ಸರ್, ನಿಮ್ದು ಟೋಟಲ್ ಇದು ಎಷ್ಟು ಬ್ರಾಂಚ್ ಇದೆ ಸರ್ ನಿಮ್ದು?
ನಮ್ದು ಒಂದೇ ಬ್ರಾಂಚ್ ಇರೋದಿಲ್ಲಿ. ಎಲ್ಲ ಕಡೆ ಆಲ್ ಓವರ್ Karnataka ನಾವು ಸರ್ವಿಸ್ ಕೊಡ್ತಾ ಇದೀವಿ.
ಸರಿ
ನೀವು ಅಲ್ಲೇ ನೋಡಿ.
ಸರ್, ಏನೇನು ಮ್ಯಾನುಫ್ಯಾಕ್ಚರ್ಸ್ ಮಾಡ್ತೀರಾ ಸರ್ ನೀವು?
ನಾವು ಬಂದು ಔಟ್ಡೋರ್ ಮ್ಯಾನುಫ್ಯಾಕ್ಚರರು, ಆದ್ರೆ Indoor ಇದೆ. ಮಕ್ಕಳಿಗೆ ಚಾಯ್ಸು, ಪ್ರೈಮರಿ ಸ್ಕೂಲ್ಗೆ, LKG UKGಗೆ, ಪ್ರೀ ನರ್ಸರಿಗೆ ಬೇಕಾದಂತ ಎಲ್ಲಾ ಐಟಮ್ಸ್ಗಳು, ಚಿಕ್ಕ ಮಕ್ಳಿಗೆ ಆಟ ಆಡುವಂತ ಐಟಮ್ಗಳನ್ನು ಕೊಡ್ತೀವಿ.
ಸೊ ನಿಮ್ದು ಔಟರ್ ಅದ ಇಂಡೋರ್ಸ್ ಎಲ್ಲ ನಿಮ್ಗೆ ಅವೈಲೇಬಲ್ ಸಿಗುತ್ತೆ, ಟಾಯ್ಸಸ್, ಗೇಮ್ಸ್ ಆ ಥರಗಳು.
ಎಲ್ಲ ಅವೈಲೇಬಲ್ ಎಲ್ಲ ಸಿಗುತ್ತೆ. ಮೈನ್ ಬಂದು ನಮ್ದು ಔಟ್ಡೋರ್ ಮಕ್ಕಳಿಗೆ ಆಟ ಆಡೋಕ್ಕೆ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಕೊಡ್ತೀವಿ ನಾವು.
ಹೌದು. ಓಕೆ.
ನಾವು ಒಳ್ಳೆ JI material ಹಾಕಿ ನಿಮ್ಗೆ ಕ್ವಾಲಿಟಿ ನಾವೇ ಬಂದು ನಿಮ್ಮ ಜಾಗದಲ್ಲಿ ಫಿಕ್ಸ್ ಮಾಡ್ಕೊಡ್ತೀವಿ.
ಸೊ ಈಗ ನೀವು ಏನಾದ್ರು ಆರ್ಡರ್ಸ್ ಏನೋ ಬಂದು ನೀವೇ ಬಂದು ಇನ್ಸ್ಟಾಲೇಷನ್ ನೀವೇ ಮಾಡ್ಕೊಡ್ತೀರಾ ಸರ್?
ಚಾರ್ಜ್ ಮಾಡ್ತೀವಿ. ಇಲ್ಲ ಅವರೇ ಮಾಡ್ಕೊಳ್ಳುವಂಥದ್ದು ಇರ್ತದೆ, ಫ್ರೀಯಾಗಿ ಅವರೇ ನಟ್ಟು ಬೋಲ್ಟ್ ಸಿಸ್ಟಮ್ ಇರ್ತದೆ, ಅವರೇ ಮಾಡ್ಕೊಳ್ಳುವಂಥದ್ದು ಇರ್ತದೆ.
ಓಕೆ.
ನೀವೇ ಬರಬೇಕು ಅಂದ್ರೆ ಕ್ರಿಟಿಕಲ್ ಇರೋದನ್ನ ನಾವೇ ಹೋಗಿ ಮಾಡ್ಕೊಡ್ತೀವಿ.
ಸೊ ನಿಮ್ದು ಪೀಣ್ಯದಲ್ಲಿ ಅಂತ ಹೇಳ್ತೀರಾ. ಸೊ ನೀವು ಯಾವ ರೀತಿ ಅಂದ್ರೆ ಸರ್ವಿಸ್ ಆಗಲಿ ಪ್ರಾಡಕ್ಟ್ ಆಗಲಿ ಯಾವ ರೀತಿ ಗ್ಯಾರಂಟಿ ವ್ಯಾರಂಟಿ ಯಾವ ರೀತಿ ನಿಮ್ಗೆ ಕೊಡ್ತೀರಾ ಸರ್?
ಸರ್, ನಮ್ಮ ಕಂಪ್ನಿ ಬಂದು 2003 ಸ್ಟಾರ್ಟ್ ಆಗಿರೋದು.
2003ರಲ್ಲಿ ಸ್ಟಾರ್ಟ್ ಆಗಿದೆ.
ನಮ್ಮ ಕಂಪ್ನಿ ಕ್ವಾಲಿಟಿ JI material ಹಾಕ್ತೀವಿ, ಮತ್ತೆಗೆ ರೋಟೋ ಮೆಟೀರಿಯಲ್ ಅಂದ್ರೆ LLDP ಅಂತ ರೋಟೋ ಮೆಟೀರಿಯಲ್ ಹಾಕ್ತೀವಿ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಲ್ಲ ನಾವು. ಕ್ವಾಲಿಟಿ ಕಡಿಮೆ ಮಾಡೋದಾಗ್ಲಿ, ಗೇಜ್ ಕಡಿಮೆ ಮಾಡೋದಾಗ್ಲಿ, ಅಥವಾ ಬೇಗ ಹೋಗುವಂಥದ್ದಾಗ್ಲಿ, ನಮ್ದು ಪ್ರಾಡಕ್ಟ್ ಎಲ್ಲಾ ಕಡೆ ತಗೋತಾ ಇದ್ದಾರೆ. ಎಲ್ಲಾ ಕಡೆ ನೀವು ನೋಡ್ಬೋದು, ಆಲ್ರೆಡಿ ನಮ್ಮ ಫ್ಯಾಕ್ಟ್ರಿನಲ್ಲೂ ನೋಡ್ಬೋದು. ಕ್ವಾಲಿಟಿ ನೀವು ಚೆಕ್ ಮಾಡ್ಬೋದು ಕಸ್ಟಮರ್.
ಸೊ ಈಗ ನಾವು ಫ್ಯಾಕ್ಟ್ರಿ ನೋಡ್ಕೊಂಡ್ ಬರೋಣ ಸರ್.
ಆಯ್ತು.
ನೋಡ್ಕೊಂಡ್.
ಓಕೆ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸೊ ನಿಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ದರ್ಶನ್ ಅಂತ, Quality Fiber and Plastic Products ಕಂಪ್ನಿಯಿಂದ. So ನಾವಿಲ್ಲಿ ಎಲ್ಲಾ ತರ ಮಕ್ಳಿಗೆ ಬೇಕಾಗುವಂತ, ಪ್ರೀ ಸ್ಕೂಲ್ ಬೇಕಾಗುವಂತ ಎಲ್ಲಾ ತರ ಐಟಮ್ಗಳನ್ನ ಸಪ್ಲೈ ಮಾಡ್ತೀವಿ. ಇದುವರೆಗೂ 1500ಕ್ಕೂ ಹೆಚ್ಚು ಕ್ಲೈಂಟ್ಸ್ ಗಳಿಗೆ ಒಳ್ಳೆ ವರ್ಜಿನ್ ಮೆಟೀರಿಯಲ್ಸ್ ಕೊಟ್ಟಿದ್ದೀವಿ. ಮತ್ತೆ ನಮ್ಮಲ್ಲಿ ವಿಶೇಷತೆ ಏನಂದ್ರೆ, ಇವಾಗ ಯಾರಾದ್ರೂ ಒಂದು ಪ್ರೀ ಸ್ಕೂಲ್ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ರೈಟ್ ಫ್ರಮ್ ಮ್ಯಾಟ್ ಇಂದ ಹಿಡಿದು, ಫ್ಲೋರಿಂಗ್ ಮ್ಯಾಟ್ ಇಂದ ಹಿಡಿದು outdoor playground equipments ಗಂಟ ಒನ್ ಸ್ಟಾಪ್ ಸೊಲ್ಯೂಷನ್ ಇರುತ್ತೆ. ಮಕ್ಳಿಗೆ ಯಾವ ತರ ಎಜುಕೇಶನ್ ಅಲ್ಲಿ ಆಟ ಆಡಿಸಿ ಹೇಳ್ಕೊಡ್ಬೋದು, ಆ ರೀತಿ ನಾವು ಹೇಳ್ಕೊಡ್ತೀವಿ. ಆ ತರ ಎಜುಕೇಶನ್ ಮೆಟೀರಿಯಲ್ ನ ನಾವು ಸಪ್ಲೈ ಮಾಡ್ತೀವಿ. ನಮ್ಮಲ್ಲಿರೋ ಮೆಟೀರಿಯಲ್ ಬಂದು ನಾನ್ ಟಾಕ್ಸಿಕ್ ಆಗಿರುತ್ತೆ, ಮತ್ತೆ ಎಡ್ಜ್ ಎಲ್ಲ ಶಾರ್ಪ್ ಎಡ್ಜಸ್ ಇರಲ್ಲ, ಎಲ್ಲ ಸಾಫ್ಟ್ ಎಡ್ಜಸ್ ಇರುತ್ತೆ. ಈ ತರ ಮೆಟೀರಿಯಲ್ ಇಂದ ಮಾಡ್ತೀವಿ. ಮತ್ತೆ ವುಡನ್ ಎಜುಕೇಶನಲ್ ಟಾಯ್ಸ್ ಅಲ್ಲಿ 400ಕ್ಕೂ ಹೆಚ್ಚು ವೆರೈಟಿ ಇದೆ.
ಸರ್ ನೋಡೋಣ ಸರ್ ಏನೇನಿದೆ ಅಂತ ನಿಮ್ಮಲ್ಲಿ.
ಎಲ್ಲಾ ಮೆಟೀರಿಯಲ್ ನಮ್ಮ ಹತ್ರ ಇದೆ, ನಾವೆಲ್ಲಾ ಮೆಟೀರಿಯಲ್ ತೋರಿಸ್ತೀವಿ. ಸೊ ಫಸ್ಟ್ ನಮ್ಮ ಹತ್ರ ಮೇಜರ್ ಆಗಿ ಎಲ್ಲಾ government school, private school, public sector ಅಲ್ಲಿ ಕೇಳೋದು ಈ ಔಟ್ಡೋರ್ ಮೆಟೀರಿಯಲ್ಸ್. ಇದು ದೊಡ್ಡದು ಮಲ್ಟಿಪ್ಲೇ ಸ್ಟೇಷನ್ ಅಂತ ನಾವ್ ಹೇಳ್ತೀವಿ. ಇದು ಮೇಜರ್. ಇದರಲ್ಲಿ ಇವನ್ ನಾವು ಡಿಸೈನ್ ಮಾಡೋದು ಮಕ್ಳಿಗೆ ಕೆಪಾಸಿಟಿ ಯಾವ ತರ ಕೊಡ್ತೀವಿ ಅಂದ್ರೆ, ಇವನ್ ದೊಡ್ಡೋರ್ ಆಡಿದ್ರು ವಿತ್ ಸ್ಟ್ಯಾಂಡ್ ಆಗ್ಬೇಕು, ಮತ್ತೆ ಔಟ್ಡೋರ್ ಮೆಟೀರಿಯಲ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಡ್ಯೂರಬಿಲಿಟಿನೂ ಚೆನ್ನಾಗಿ ಬರುತ್ತೆ. ಸರ್ ಇದು ಬಂದು ಔಟ್ಡೋರ್ ಮೆಟೀರಿಯಲ್. ಇದು ಈ ಮಕ್ಳಿಗೆ ತುಂಬಾ ಇಷ್ಟ ಆಗೋ ಮೆಟೀರಿಯಲ್. ನಾವು ಚಿಕ್ಕ ಮಕ್ಳಿದ್ದಾಗ ನಮ್ ಕಾಲದಲ್ಲೆಲ್ಲ ಈ ಮಣ್ಣಿನ ಜಾರಮಂಡಿ ಇತ್ತು, ಅದಾದ್ಮೇಲೆ ಕಬ್ಬಿಣದ ಜಾರಮಂಡಿ ಬಂತು. ಈಗ ನಾವು ಇದು linear low density polymer imported ಜಾರಮಂಡಿಗಳು. ಇದನ್ನ ವರ್ಜಿನ್ ಪ್ಲಾಸ್ಟಿಕ್ ಅಲ್ಲಿ ಮಾಡಿರ್ತಾರೆ. ಇದ್ರ ವಿಶೇಷತೆ ಏನಂದ್ರೆ, ಈವನ್ ಇದ್ರ ಮಕ್ಳಿಗೆ ಹರ್ಟ್ ಆಗಲ್ಲ, ಮತ್ತೆ ಔಟ್ಡೋರ್ ಅಲ್ಲಿ ಮಳೆಗೆ ಗಾಳಿಗೆ ಎಲ್ಲ ವಿತ್ಸ್ಟ್ಯಾಂಡ್ ಆಗುತ್ತೆ, ಕಲರ್ ಫೇಡ್ ಆಗಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕ್ಸಿದ್ರೆ ಸ್ಕೂಲಲ್ಲಾಗ್ಲಿ ಮತ್ತೆ ಅಪಾರ್ಟ್ಮೆಂಟ್ಗಳಲ್ಲಾಗ್ಲಿ. ಮತ್ತೆ ಇದು ಬಂದು ಮೆಟೀರಿಯಲ್ ಬಂದು GI material, complete ಕಂಬ. ಈ ಮೆಟೀರಿಯಲ್ ಅಲ್ಲಿ ವಿಶೇಷತೆ ಏನಂದ್ರೆ, ಇದು GI ಇಂದ ಮಾಡಿರ್ತೀವಿ, ಮತ್ತೆ ಟಾಪ್ ಲೇಯರ್ ಪೌಡರ್ ಕೋಟೆಡ್ ಆಗಿರುತ್ತೆ. ಪೌಡರ್ ಕೋಟೆಡ್ ಆಗಿರೋದ್ರಿಂದ ರಸ್ಟ್ ಬರಲ್ಲ, ರಸ್ಟ್ ಪ್ರೂಫ್ ಇರುತ್ತೆ. ಹಾಕಿಸಿದವ್ರಿಗೂ ಒಂದು 3ರಿಂದ 5 ವರ್ಷ ಬಾಳಿಕೆ ಬರುತ್ತೆ.
ಮಕ್ಳಿಗೆ ಇರೋದಾ?
ಮಕ್ಕಳಿಗೆ ಇದು. ಇವಾಗ ನೋಡಿ, ಮುಂಚೆ ನಮ್ಗೆಲ್ಲ ಈ ವುಡನ್ ಬರ್ತಾ ಇತ್ತು ಡೆಸ್ಕು, ಅದಾದ್ಮೇಲೆ ಮೆಟಲ್ ಬಂತು. ಇವಾಗ ಇದು ಬಂದು ನಿಮ್ಗೆ ಡಿಸೈನ್ ಶೇಪ್ಸ್ ಅಲ್ಲಿ ಸಿಗುತ್ತೆ. ಇದು ಬಂದು giraffe shape table, single seater, ಇದು ಡಬಲ್ ಸೀಟರ್ ಫಿಶ್ ಶೇಪ್. ಈ ತರ ಕ್ರಿಯೇಟಿವ್ ಆಗಿರುತ್ತೆ, ಮತ್ತೆ ಲೈಟ್ ವೆಯ್ಟ್ ಆಗಿರುತ್ತೆ, ಈವನ್ ಮಕ್ಳಿಗೂ ಹರ್ಟ್ ಆಗಲ್ಲ. ಅದಾದ್ಮೇಲೆ ಈ ತರ ರೌಂಡ್ ಶೇಪ್ ಅಲ್ಲೂ, ಟ್ರಯಾಂಗಲ್, ರೆಕ್ಟಾಂಗಲ್, ಈ ತರ ಎಲ್ಲಾ ತರ ಇದು ಸಿಗುತ್ತೆ. ಈವನ್ ಚಿಕ್ಕ ಮಕ್ಳಿಗೆ ಅಲ್ಲ, ಈವನ್ ದೊಡ್ಡ ಮಕ್ಳಿಗೂ ಸಿಗುತ್ತೆ, ಹೈಸ್ಕೂಲ್ ಮಕ್ಳಿಗೂನು. ಮತ್ತೆ ಇದೆಲ್ಲ ಮೆಟೀರಿಯಲ್ ಬಂದು ಇಂಟರ್ನ್ಯಾಷನಲ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಮಾಡಿರ್ತೀವಿ. ಎಲ್ಲಾ ತರ ಈ ಪ್ರೀಮಿಯಂ ಪ್ರೀ ಸ್ಕೂಲ್ಸ್ಗೆ ಒಳ್ಳೆ ಲುಕ್ ಬರುತ್ತೆ. ನಮ್ಮಲ್ಲಿ ಮತ್ತೆ ಟಾಯ್ಸ್ ಅಷ್ಟೇ ಅಲ್ಲ, ಆಟ ಆಡಕ್ಕೂ ಟಾಯ್ಸ್ ಸಿಗುತ್ತೆ. ಇವೆಲ್ಲ ರಾಕರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಮುದ್ ಮುದ್ದಾಗಿರುತ್ತೆ.
ಈ ಮೆಟೀರಿಯಲ್ ಎಲ್ಲ ಫುಲ್ ಫುಲ್ ಕ್ವಾಲಿಟಿ ಇರುತ್ತೆ, 100% ಕ್ವಾಲಿಟಿ, ಇಂಪೋರ್ಟೆಡ್ ಮೆಟೀರಿಯಲ್ಸ್ ತರ. ಇದು jeep shape, heart shape, fish shape, crab, ಮತ್ತೆ ಕಾರ್ ರಾಕರ್. ಇಲ್ಲಿ ಬಂದು ಸೀಸಾ, ಇದು ಕುದುರೆ ಸೀಸಾ. ಅದಾದ್ಮೇಲೆ ಈ ಮಕ್ಕಳು ಆಟ ಆಡ್ಬೇಕಾದ್ರೆ ಇದ್ ಮಾತ್ರ ಕೆಳಗಡೆ ಫ್ಲೋರಿಂಗ್ ಗೆ ಸಾಫ್ಟ್ ಮ್ಯಾಟ್ ಇದು. ಇದು 12 mm 25 mm ಎರಡು ಥಿಕ್ನೆಸ್ ಬರುತ್ತೆ ಸೇಫ್ಟಿ ಪರ್ಪಸ್ಗೆ. ಅದಾದ್ಮೇಲೆ ಇವೆಲ್ಲ ಬಿಲ್ಡಿಂಗ್ ಬ್ಲಾಕ್ಸ್. ಸೊ ಇವನ್ ಮಕ್ಕಳು ಆರಾಮಾಗಿ ಆಟ ಆಡಿ ಕಲಿಬೋದು. ಇದನ್ನ ಸ್ಕೂಲಲ್ಲೂ ಹಾಕೊಂಬೋದು, ಮನೇಲೂ ಹಾಕೊಂಬೋದು. ಈ ದೊಡ್ಡದು ಮನೆ ಇದ್ರೆ, ಮನೇಲಿ ಒಂದು ಐದಾರು ಜನ ಮಕ್ಳಿದ್ರೆ, ನೀವು ಚಿಕ್ಕದಾಗಿ ಒಂದು ಮನೇಲೆ ಒಂದು ಪ್ಲೇ ಸ್ಟೇಷನ್ ತರ ಮಾಡ್ಕೊಂಡ್ರೆ ನೀವು ಪಾರ್ಕ್ ಹೋಗೋದು ಎಲ್ಲಾದ್ರೂ ಟಿವಿ ಅವಾಯ್ಡ್ ಆಗುತ್ತೆ ಮಕ್ಳಿಗೆ. ಪಾರ್ಕ್ ಅಲ್ಲಿ ಇರೋ ತರ ಚಿಕ್ಕದು ಜೂನಿಯರ್ ಪ್ಲೇ ಸ್ಟೇಷನ್. ಇದ್ರಲ್ಲಿ ನೋಡಿ ರಾಕರ್ ಇದೆ, ರಾಕ್ ಕ್ಲೈಂಬಿಂಗ್ ಇದೆ. ಹಿಂಗ್ ಮುಂದೆ ಬರ್ತಾ ಇದ್ದಂಗೆ ಇಲ್ಲಿ ಸ್ಟೇರಿಂಗ್ ಇದೆ, ಮತ್ತೆ ಇಲ್ಲಿ ಭೂತ್ ಕನ್ನಡಿ ಇದೆ. ಇದೊಂದು ಬ್ರಿಡ್ಜ್ ಟನಲ್ ಶೇಪ್ ಅಲ್ಲಿ, ಮತ್ತೆ ಒಂದ್ ಸ್ಲೈಡ್. ಚಿಕ್ಕದಾಗಿ ಮನೇಲಿ ಅಥವಾ ನೀವೇನಾದ್ರೂ ಹಾಸ್ಪಿಟಲ್ ಇಟ್ಟಿದ್ದೀರಾ, ಹಾಸ್ಪಿಟಲ್ ಅಲ್ಲಿ ಜನ ಜಾಸ್ತಿ ಬರ್ತಾ ಇದಾರೆ, ಒಡವೆ ಅಂಗಡಿಯಲ್ಲಿ ಮಕ್ಳ ಜೊತೆ ಜನ ಬರ್ತಾರೆ, ಪೇರೆಂಟ್ಸ್ ಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ರೆ ನೀವ್ ಈ ತರ ಟಾಯ್ಸ್ ನ ಇಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೂ ಕಸ್ಟಮರ್ಗುನು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಮಕ್ಳು ಆರಾಮಾಗಿ ಆಟ ಆಡ್ತಾ ಇರ್ತಾರೆ.
ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್, ಇದು ನೀವು ನೋಡಿರ್ತೀರಾ, ಈ ರೆಸಾರ್ಟ್ ಗಳಲ್ಲೆಲ್ಲ ದೊಡ್ಡ ದೊಡ್ಡ 20 ಅಡಿ 30 ಅಡಿ ಕ್ಲೈಂಬರ್ಗಳು ಇರುತ್ತೆ ದೊಡ್ಡ ದೊಡ್ಡವ್ರಿಗೆ. ಇದು ಬಂದು ಮಕ್ಳಿಗೆ ಅಂತಾನೆ ಮಾಡಿರೋದು. ಇದು ನೀವು ಮನೆ ಬೆಡ್ರೂಮ್ ಅಲ್ಲಿ ರಾಕ್ ಬೆಡ್ ಮಾಡ್ತೀವಲ್ಲ, ಅದಕ್ಕೂ ಹಾಕೊಂಬೋದು. ಮತ್ತೆ ಈ ಸ್ಕೂಲ್ಗಳಲ್ಲೂ ಹಾಕೊಂಬೋದು. ಚೆನ್ನಾಗಿರುತ್ತೆ. ಔಟ್ಡೋರ್ ಮೆಟೀರಿಯಲ್, ಕ್ಲೈಂಬರ್ ಎಲ್ಲ ಇದೆ, ಫಿಶ್ ಇದೆ, ಎಲ್ಲಾ ತರ ಶೇಪ್ಸ್ ಇದೆ. ಮತ್ತೆ ನಮ್ಮಲ್ಲಿ ಈ ಪ್ಲೇ ಗ್ರೌಂಡ್ ಐಟಮ್ ಸಪ್ಲೈ ಮಾತ್ರ ಅಲ್ಲ, if in case ಯಾವ್ದಾದ್ರು ಅಪಾರ್ಟ್ಮೆಂಟ್ ಗಳಲ್ಲಾಗ್ಲಿ ಸ್ಕೂಲಲ್ಲಾಗ್ಲಿ ಯಾವ್ದಾದ್ರು ಪಾರ್ಟ್ಸ್ ಹೋಗಿದ್ರೆ ಅದನ್ನು ಸಪ್ಲೈ ಮಾಡ್ತೀವಿ. ಸೊ ನಾವು ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಎಲ್ಲಾ ತರ ಐಟಮ್ ಸಿಗುತ್ತೆ.
ನೆಕ್ಸ್ಟ್
ಇದು ಬಂದು ಸ್ಲೈಡ್ಸ್ ಸರ್, ಇವೆಲ್ಲ ಸ್ಲೈಡ್ಸ್. ಈ ಮೆಟೀರಿಯಲ್ ಬಂದು ಇಂಪೋರ್ಟೆಡ್ ವರ್ಜಿನ್ ಪ್ಲಾಸ್ಟಿಕ್ ಅಲ್ಲಿ ಮಾಡಿರೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಸ್ಲೈಡ್, ವೇವ್ ಸ್ಲೈಡ್. ಇದು ಬಂದು
ಕನ್ನಡದಲ್ಲಿ ಜಾರುಬಂಡಿ.
ಜಾರುಮಂಡಿ, ಸೀದಾ ಜಾರುಮಂಡಿ. ಇದು ಬಂದು ಸ್ಪೈರಲ್ ಅಂತ ಹೇಳ್ತೀವಿ.
ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಸರ್ ನೀವೆಲ್ಲ?
ಹೌದು ಸರ್, ಇಲ್ಲೇ ನಾವೇ ಫ್ಯಾಬ್ರಿಕೇಶನ್ ಮಾಡೋದು, ನಾವೇ ಪೌಡರ್ ಕೋಟಿಂಗ್ ಮಾಡೋದು, ನಾವೇ ಫಿಟ್ಟಿಂಗ್ ಮಾಡೋದು. ಮತ್ತೆ ನಮ್ ವಿಶೇಷತೆ ಏನಂದ್ರೆ ಇದು ನಾವು ಬಂದ್ ಮಾಡ್ಕೊಡ್ತೀವಿ, ಮತ್ತೆ ರೆಡಿ ಟು ಫಿಟ್ ಇರುತ್ತೆ. ಇದೇ ಐಟಮ್ ನ ಎಲ್ಲಾ ಕಡೆ ಫಿಟ್ಟಿಂಗ್ ಮಾಡ್ಬೋದು. ಈ ತರ ಎಲ್ಲಾ ತರ ಮೆಟೀರಿಯಲ್ಗಳು ನಮ್ಮ ಹತ್ರ ಸಿಗುತ್ತೆ. ಯಾರೇ ಆಡಿಯನ್ಸ್ ನೋಡ್ತಾ ಇದ್ರು ಒಂದ್ಸತಿ ನಮ್ ಫ್ಯಾಕ್ಟ್ರಿ ಬಂದ್ ವಿಸಿಟ್ ಮಾಡಿ. ಎಲ್ಲಾ ತರ ಡಿಸ್ಪ್ಲೇ ಇದೆ, Indoor ಇದೆ, ಔಟ್ಡೋರ್ ಇದೆ, ಔಟ್ಡೋರ್ ಜಿಮ್ ಮೆಟೀರಿಯಲ್ ಇದೆ. ಮತ್ತೆ ನಮಗೂ ಬೇರೆಯವ್ರಿಗೂ ಏನ್ ವ್ಯತ್ಯಾಸ ಅಂದ್ರೆ ನಿಮ್ಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಇಂದ ಸಿಗೋದ್ರಿಂದ ನಿಮ್ಗೆ ಒಳ್ಳೆ ರೇಟಲ್ಲಿ ಸಿಗುತ್ತೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಏನೇನಿದೆ ಏನೇನಿದೆ ಎಲ್ಲ ನಿಮ್ಗೆ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಎಲ್ಲ ಪ್ರಾಡಕ್ಟ್ ನೀವು ನೋಡಿದೀರಾ, ಒಳ್ಳೆ ಗುಡ್ ಪ್ರಾಡಕ್ಟ್ ಸಿಗುತ್ತೆ ಇಲ್ಲಿ. ಔಟ್ಡೋರ್ ಆಗ್ಲಿ Indoor ಆಗ್ಲಿ ಎಲ್ಲ ರೀತಿ ನಿಮ್ಗೆ ಇವ್ರದ್ದು ಕಾಲ್ ಮಾಡಿ, ಅವ್ರ ಕಾಲ್ ನಮ್ ಡಿಸ್ಕ್ರಿಪ್ಷನ್ ಹಾಕೊಡ್ತೀನಿ, ಲೊಕೇಶನ್ ಹಾಕೊಡ್ತೀನಿ, ಅವ್ರ ಅಡ್ರೆಸ್ ಹಾಕೊಡ್ತೀನಿ. ಸರ್ ನಮ್ಮ Public News 24x7 Kannada channel ನೋಡಿ ಬಂದ್ರೆ ಯಾವ ರೀತಿ ಆಫರ್ ಕೊಡ್ತೀರಾ, ಏನ್ ಹೇಳ್ತೀರಾ, ಯಾವ ರೀತಿ ಇದೆ?
ಸರ್, ನಮ್ಮ ವೀಕ್ಷಕರಿಗೆ ಯಾರು ಪಬ್ಲಿಕ್ ನ್ಯೂಸ್ ಚಾನಲ್ ಇಂದ ಬರ್ತಾರೋ ಅವ್ರಿಗೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಹಾಕೊಡ್ತೀವಿ, ಮತ್ತೆ ಒಳ್ಳೆ ಹೋಲ್ಸೇಲ್ ರೇಟ್ ಅಲ್ಲಿ ಹಾಕೊಡ್ತೀವಿ. ಇದು ನಮ್ ಕಡೆಯಿಂದ ಅಶೂರೆನ್ಸ್ ಸರ್. ಮತ್ತೆ ನೀವೆಲ್ಲ ಐಟಮ್ ಎಕ್ಸ್ಪ್ಲೋರ್ ಮಾಡ್ಬೋದು, ಇಲ್ಲೇ ಬಂದು ಡೈರೆಕ್ಟ್ ಆಗಿ ತಗೊಬೋದು.
ಸೊ ಡೆಮೋನು ಕೊಡ್ತೀರಾ?
ಡೆಮೋನು ಕೊಡ್ತೀವಿ ನಿಮ್ಗೆ. ನೇರ ಮ್ಯಾನುಫ್ಯಾಕ್ಚರರ್ ಇಂದ ಬರ್ತಾ ಇರೋದ್ರಿಂದ ಒಳ್ಳೆ ರೇಟ್ ಅಲ್ಲೂ ಸಿಗುತ್ತೆ, ಅವರು ಖುಷಿ ಆಯ್ತಾರೆ. ಮತ್ತೆ ಒಂದೇ ಜಾಗದಲ್ಲಿ ಎಲ್ಲಾ ಮೆಟೀರಿಯಲ್ ಸಿಗುತ್ತೆ, Indoor material, outdoor material. ಒಂದ್ ಮೆಟೀರಿಯಲ್ ತಗೊಂಡು ಇನ್ನೊಂದ್ ಕಡೆ ಐಟಮ್ಗೆ ಹೋಗೋ ಅವಶ್ಯಕತೆ ಇರಲ್ಲ. ಫರ್ನಿಚರ್ ಆಗಿರ್ಬೋದು, ಫ್ಲೋರಿಂಗ್ ಆಗಿರ್ಬೋದು, A to Z school ಬೇಕಾಗೋ ಎಲ್ಲಾ ಮೆಟೀರಿಯಲ್ ನಮ್ಮ ಹತ್ರ ಸಿಗುತ್ತೆ.
ಅಂದ್ರೆ A to Z ಎಲ್ಲ available ಇಲ್ಲಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.